ಪ್ರಕಾರ ನಿಮ್ಮ ಅಪ್ಪನ ಹೆಸರು ಹೆಂಗೈತಿ ಮಗನ?
ನಮ್ಮ ಅಪ್ಪನ ಹೆಸರು ಹರಿಬಾ.
ಹಾ. ಹಾ. ಏಯ್, ಏನ ಮಗನ ಅದು?
ಹರಿಬಾ.
ಏಯ್.
ಸರ, ನಮ್ಮ ಅಪ್ಪನ ಹೆಸರು ಹರಿಬಾಬು.
ಹಾ. ಹೋ ಹೋ ಹೋ.
ಎಲ್ಲಾರ ಬಾಯ ಸಿಕ್ ಶಾರ್ಟ್ ಕಟ್ ನಾನು ಹರಿಬಾ.
ಹಾ. ಅಲ್ಲ ಮಗನ, ಎಂಥ ಫ್ಯಾಮಿಲಿ ರೀ ನಿಮ್ಮದು?
ಹರಿಬಾ. ಹರಿಬ ಫ್ಯಾಮಿಲಿ.
ಹೋಲ್ ಬಿಡು, ಕೆಲಸ ಏನು ಮಾಡ್ತೀವಿ ಮಗನ?
ನಾ ರೀ ಶೇಂಗಾ ಹರಿತೇನ.
ಹಾ. ಹಾ. ಎಲ್ಲಿ?
ಈ ಕಡೆ ಹಿಂದೆ ಸುಡಗಾಡ್ದಾಗ.
ಏ ಮಗನ, ಸುಳಗಾಡ್ದಾಗ ಯಾವಾರ ಶೇಂಗಾ ಬಿತ್ತಾನ ಮಗನ?
ಬೇಕಾದ್ರೆ ಬಾಲೆ ಶೆಡ್ಡಿಗೆ ತೋರಿಸ್ತಾನ.
ಅದನ್ನ ಬಿಟ್ಟು ಬೇರೆ ಏನು ಕೆಲಸ ಮಾಡ್ತೀವ ಮಗನ?
ಬೇರೆ ಕೆಲಸ.
ಹಾ.
ಕುರಿ ಕಾಯ್ತೀನಿ, ಕುರಿ.
ಕುರಿ ಕಾಯ್ತಿ?
ಹಾ ರೀ.
ಶಬಾಷ್. ಕುರಿಗೆ ಏನು ತಿನ್ನಿಸ್ತಿ?
ಕರಿ ಕುರಿ, ಬಿಳಿ ಕುರಿ.
ಯಾಡ್ಡ?
ಎರಡು ಅದಾವ.
ಬಿಳಿ ಕುರಿಗೆ ಏನು ತಿನ್ನಿಸ್ತಿ?
ಹುಲ್ಲು.
ಮತ್ತು ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ, ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದ.
ಮತ್ತು ಕರಿ ಕುರಿ?
ಮನೆ ಮುಂದೆ ಗೂಟಕ್ಕ.
ಅಯ್ ಆ ಮಗನ, ಎಲ್ಲೇ ಬಂದಿಲ್ಲ ಮಗನ. ನೋಡಿಲ್ಲ, ಹೇಮರೆಡ್ಡಿ ಮಲ್ಲಮ್ಮನ ಭಾರಿ ಅದ್ದೂರಿ ಕಳಸಾರೋಹಣ ಕಾರ್ಯಕ್ರಮ ಮಾಡಾಕತ್ತಾರ ಮಗನ. ಪೇಪರ್ದಾಗ ಕೊಟ್ಟಾರ. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ಓದೋದು ಕಲಿ ಮಗನ, ಜನರಲ್ ನಾಲೆಜ್ ಬರ್ತೈತೆ.
ಬೆಳಗ್ಗೆ ಎದ್ದು ಪೇಪರ್ ಹೋದ್ರ ಜನರೇಟರ್ ಬರ್ತೈತಿ.
ಜನರೇಟರ್ ಅಲ್ಲೋ ಮಗನ, ಜನರಲ್ ನಾಲೆಜ್.
ಎಲ್ಲಿ ಸಿಗ್ತಾವ?
ಹೋಗಲ್ಲ, ಕಿರಾಣಿ ಅಂಗಡಿಯಾಗ ಸಿಗ್ತಾವ.
ಬೆಂಕಿ ಬಸವಣ್ಣ ಒಂದು ಹತ್ತು ರೂಪಾಯಿ ತೊಗೊಂಡು ಬಾ.
ಏಯ್ ಮಗನ, ಜನರಲ್ ನಾಲೆಜ್ ಅಂದ್ರೆ ನೋಡಿ ತಿಳ್ಕೊಬೇಕು ಮಗನ.
ಮತ್ತ ಅವಾಗಿಂದ ನೋಡತನ ಬರವತ್ಲ.
ಏ ಮಗನ, ಪೇಪರ್ದಾಗ ಕೊಟ್ಟಾರು ನೋಡುನ್ ತಡಿ, ಏನೇನು ಕೊಟ್ಟಾರ ತಂದನ್ ಪೇಪರ್ದ.
ಅಯ್ಯ ಮಾಸ್ತರ.
ಹಾ, ತಗೋ ತಗೋ, ಕಾಲಾಗಿನ ತಗೋಲಿ, ಕೈಲಿ ಬೇಡ.
ಮಾಸ್ತರ.
ಆ.
ಅಲ್ಲಲ್ಲಲ್ಲ ಸ್ಕೀಮ್ ಕಲಿಜಾಕ.
ಓಲ ಮಗನ.
ನೀನು ಪೇಪರ್ ತಂದಿ?
ಹಾ ಹಾ ಹಾ.
ಎಲ್ಲಿ ಕಟಿಂಗ್ ಅಂಗಡಿ ತಂದೆ, ಕಿರಾಣಿ ಅಂಗಡಿ ತಂದೆ?
ಏ, ಪೇಪರ್ ಎಲ್ಲಿ ಸಿಗ್ತಾವ ಮಗನ?
ನಮ್ಮ ಕಡೆ ಕಟಿಂಗ್ ಅಂಗಡಿ ಸಿಗ್ತಾವ ಫಸ್ಟ್.
ಹಾ ಹಾ, ಪೇಪರ್ ಓದ್ತಂತ ತಡಿ ಮಗನ.
ಸರ, ಮೊದಲು ನಾವು ಓದ್ತಾನ.
ನಾ ಓದ್ತು, ಆಮೇಲೆ ನೀವು ಓದು.
ಈ ಕಡೆ ಚೂಡು.
ಹಾ.
ಮೊದಲು ಗುರು, ಆಮೇಲೆ ಶಿಷ್ಯ.
ಉಲ್ಟಾ ಹುಟ್ಟಿ ಎನ್ನಿ.
ಮತ್ತ ಇದೊಂದು ಸಲ ಹಾಕೊಂಡ್ ಬಿಡು.
ಮೊದಲು ಗುರು, ಆಮೇಲೆ ಶಿಷ್ಯ. ಹಂಗಂಗ ಆಕತಿ?
ಸರ್, ಫಸ್ಟ್ ನಾ ನಾ
ನಾ ಓದ್ತಂತಡಿ. ಆ ಚಡ್ಡಿ ಹರ್ಕೊಂಡಿಲ್ಲ ಮಗನ, ಇರೋದು ಒಂದು ಐತೆ ಅದ.
ಗಟ್ಟಿ ಇತ್ತಿದು.
ಹೌದನ?
ನೀವು ಒಬ್ಬ ತಂದೇನ?
ಹೌದು.
ನಾನು ತಂದನಪ್ಪ.
ನೀನು ತಂದಿ?
ಹಾ.
ಎಲ್ಲಿ ಪೇಪರ ಕಾಣವತ್ಲ?
ಇಲ್ಲೈತಿ.
ಎಲ್ಲಿ?
ಟಟಡಡ.
ಹಾ, ಆತಳ ಪಂಚಾಯತಿ ಅಂತ ತುಡು ಮಾಡ್ಕೊಂಡ್ ಬಂದಿರ್ಬೇಕು ಮಗನ.
ಏ, ಐದು ರೂಪಾಯಿ ಕೊಡ್ತಂದ ನಮ್ಮ ಮಾಸ್ತರ.
ಹೋಲ್ಬಿಡು. ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಇದೇನು? ಕರ್ನಾಟಕ ರಾಜ್ಯ ಸರ್ಕಾರ.
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಹಿಂದಿಂದ ಓದೋ ಮಗನ.
ನಾ ಮುಂದಿದ್ದದ ಮಗನ.
ಇದೇನು? ನೀರಿಗಾಗಿ ಪರದಾಟ.
ಸಮುದ್ರದಲ್ಲಿ ಹೊಡೆದಾಟ.
ಲೇ ಮಗನ, ಹಿಂದಿಂದ ಓದೋ ಮಗನ. ಇದೇನು? ಭಾರತ ದೇಶದಲ್ಲಿ ಹಾ, ಭಾರತ ದೇಶದಾಗ ಕರ್ನಾಟಕ ಹೆಂಗ್ ನಾಪತ್ತೆ ಆಕೈತೆ ಮಗನ?
ಕರ್ನಾಟಕ ನಾಪತ್ಯ. ನೀನು ಗೊತ್ತಿಲ್ಲ?
ಹಾ.
ಮೊನ್ನೆ ಗಜೇಂದ್ರಗಢದಾಗ ಹೊಳೆ ಬಂದು ನೀರು ಬಂದು ಪಲ್ಲವಿಗಳು ಮನೆಗೆ ಮುನಿಗೋತ.
ಹಾ. ನೀ ಯಾವಾಗ ನೋಡಕ್ ಹೋಗಿದ್ದು?
ವಾಟ್ಸಪ್ ಬಿಟ್ಟಳಕ್ಕಿ.
ಅಲ್ಲ ಮಗನ. ಇದೇನು? ಹನಿಗೂಡಿ ಹಳ್ಳ.
ನಿಮ್ಮಪ್ಪ ಕಳ್ಳ.
ಲೇ ಮಗನ, ಹಿಂದಿಂದ ಓದು ಮಗನ.
ನಮ್ಮ
ಇದೇನು? ಅಮ್ಮನ ತೋಳಿನಲ್ಲಿ.
ನಮ್ಮನ್ನ ಹಿಂದೆ ಗಟಾರಿನಲ್ಲಿ.
ನೀನು ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕಟ್ಟೋರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇದೇನು? ಹುಡುಗಿಯರನ್ನು ಚುಡಾಯಿಸಿದವರಿಗೆ
ರಾಷ್ಟ್ರಪತಿಯಿಂದ ಸನ್ಮಾನ.
ಲಾ ಮಗನ.
ಏ ಭಾಳ ಹುರುಪಿನಾಗ ಅದಾರಪ್ಪ ಕಾಕಾಗಳ. ಅಂತಂದ್ರ ಯಾವ ಪರಿವಾಳ ಅದಾವಿಲ್ಲ ಒಟ್ಟ ಅದಾವ. ಚುಡೋ ಚುಡೋ ಇಸ್ಕಿ ಮಾಕ ಚುಡೋ, ಹಿಂದ ಸಪೋರ್ಟ್ ಅದನ್ನ ಚುಡೋ.
ಹ್ಞೂ
ಬಡಾಕ್ ಬಂದ್ರೆ ಹಿಂದದನ್ನ, ಮನಿ ಮಠ ಬಡಾಕ್ ಬಂದ್ರೆ ಹಿಂದದನ್ನ, ಅತ್ತಿ ಮೀರಿ ಬಡಾಕ್ ಬಂದ್ರೆ ಕಾಲು ಬಟ್ಟೆ ಹಾಕ್ಸಿ ಬರವನ.
ಅಂತ ಮಗನ ಅದು ಹೇಳಿ. ಇದೇನು ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಏ ಮಗನ, ಪೇಪರ್ ಓದಿ ಸಾಕು. ಬಾರಿ ಒಂದು ಎರಡು ಪ್ರಶ್ನೆ ಕೇಳ್ತಾನು, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ಸರ ಜಾತ್ರೆ ನನಗ ಇನ್ನು ಪ್ರಶ್ನೆ ಕೇಳ್ತೆ, ಕೇಳಿ ನೋಡೋದು.
ಹಾ ಹಾ ಏನಿಲ್ಲ, ಸಿಂಪಲ್ ಪ್ರಶ್ನೆ. ಗಾದೆ ಮಾತಂದ್ರೆ ಏನು ಹೇಳ?
ಸರ್ ಗಾದೆ ಮಾತಂದ್ರ ಜಾತ್ರೆಗ ಅಂತಮ್ರು ಪಾರಿವಾಳ ಬಂದಾವು, ಮತ್ತು ನಮ್ಮ ಯಾವ ಪಾರಿವಾಳ ಬಂದಾವನ?
ಹಾ ಹಾ ನಮ್ಮವ ಅಲ್ಲೊಂದು ಐತಿ, ಇಲ್ಲೊಂದು ಐತಿ, ಇಲ್ಲೊಂದು, ಮೂರು ಅದಾವ ಒಟ್ಟ.
ಮೂರ್ ಅದಾವ.
ಹಾ, ಯಾವ್ದು ಬೇಕು?
ಸಾಕ್, ಮೂರಿದ್ರ ಮೂರ್ ವರ್ಷ ಜಗ್ತನ.
ಹಾ ಲಾ ಮಗನ.
ಮಳೆಗಾಲ ಚಳಿಗಾಲ ದಾಟ ಹೋಗತ್ತೆ ಆ ಕಡೆ.
ಹಾ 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 ಹಾ
ಕರೆ ನನ್ನ ಊರು ಒಳಗ ನನಗ ನಡಬರ್ಕಿಂತ ಇಷ್ಟ ಆತ್ ನೋಡ.
ಓ ಹಾ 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 ಹಾ
ಬಾಬಾ ಲಾ ಲಾ ನಡಬರ್ಕಪ್ಪ ನಾ ಬಡ್ದಾಡಿದ್ರೆ ನಡಬಾರ ಸಂಬಂಧ ಬಡ್ದಾಡ್ತದ.
ಹಾ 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 ಲಾ ಮಗನ.
ಎಂತ ಬೇಕಾದ ಮನುಷ್ಯ ಇದ್ರ ನಡಬಾರ ಸಂಬಂಧ ಬಡ್ದಾಡ್ತದ.
ಹಾ ಹಾ ಹಾ
ಸರ್ ನನಗೆ ನಡಬಾರಕಿಲ್ದ ಬೇಕ.
ಹಾ ಹಾ ಹಾ
ಹಾಗೆಲ್ಲ ಲಗತಾಳ ನೋಡಿ ಪಲ್ಲವಿ ಲಗತಾಳ ನೋಡಿ, ಅವು ಅವು ಲಗತಾಳ ಲಗತಾಳ. ಹಲ್ಲು ನೋಡಿ, ಹಲ್ಲು ಪೈಕಲ್ಲಿ ಕಲ್ಲಾಗ್ಯಾವ.
ಲಾ ಮಗನ, ನಿನ್ನವ್ರು ಏನು ಸುದ್ದದಾವ ಮಗನ?
ನಿಮ್ ಟುಂಪಿಸ್ನಲ್ಲಿ ಉಪ್ಪಿದ್ಯಾ?
ಬಾಲ ಹಿಂದ್ ರೂಮ್ ಕೊಟ್ಟಾರ, ತೋರಿಸ್ತೀನಿ.
ಹಾಡಾಡ್ತಲ್ಲ ಆಕಿಗೋಸ್ಕರ.
ಹಾಡ ಹಾಡ್ತಿ ಆಕಿಗೋಸ್ಕರ ನೀ?
ಹಾ, ಆಕಿಗೋಸ್ಕರ ಹಾಡ ಬರ್ಕೊಂಡ್ ಬಂದನ್ನ. ಹಾ, ಹಾಡಾಡ್ತಾನ.
ಹ್ಞೂ ಏ ಹಾಡಪ್ಪ.
ನನ್ನ ಮೇಲೆ ಪಿದಾಗ್ಬೇಕಿ.
ಓ ಓ ಓ
ಕ್ರಶ್, ಪ್ಯಾರ್, ಮೊಹಬ್ಬತ್,
ಏಯ್
ಹ್ಞೂ ಹ್ಞೂ
ಇಷ್ಕ್, ಉಸ್ಕ್.
ಮಕ್ಕಳ ಎಲ್ಲ ಒಂದ.
ಅಲ್ಲ, ಆ ಲೈನಾಗ ನಿಂತಾವ ಅವನ್ನ ನೋಡಿಲ್ಲ, ಇನ್ನು ಎಷ್ಟೈತಿ ಇದನ್ನ ನೋಡ್ತೀನಿ ಅಣ್ಣ.
ಹಾ
ಬಾಬಾ ಹೇಯ್, ನೋಡಾಕ ಇಷ್ಟ ಇದ್ರಬೇಕ್ರೆ ಹೈಟ್ ಕಮ್ ಫೈಟ್ ಜಾಸ್ತಿ.
ಏ ಹೇ
ಅಲ್ಲ ಮಗನ.
ಹಾ
ಹಾಂ ಹಾಡಪ್ಪ ನೋಡೋಣ, ಎಂತ ಹಾಡ ಬರ್ಕೊಂಬಂದು ನೋಡ್ತೀನಿ.
ಹಾಡಾಡ್ಲ?
ಹಾಡು ಹಾಡು.
ಹಾ ಹಾಡ್ಲ, ಬಾಯಿಲಾಡ್ತಾನ, ನೀ ಹಾಡ್ತಾನ.
ಹಾಂ, ಬಾಯಿಲಿ ಹಾಡು. ಹಾಂ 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 ಯಾಕ?
ಬಾಬಾ ನೀ ಸೈಡ್ ಸರಿ. ನಾನು ಹಾಡದಿಂದ ಸಿಡಿದು ಬಿದ್ದಂದ್ರ ಸ್ವರ ನಂದು ಸ್ಟೇಟ್ ಹೋಗ್ತೈತಿ ನಂದು.
ಅಲ್ಲ ಮಗನ. ಓ ಹೋ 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 ಏನು ಪಂಡಿತ್ ಭೀಮಸೇನ್ ಜೋಶಿ.
ಸ್ವರದಿಂದ ನೀ ಸಿಡಿದು ಬೀಳ್ತಿ. ಅವ್ರಪ್ಪನ
ಅಲ್ಲ ಮಗನ.
ನಾ ಬರೋ ಸ್ವರದಿಂದ ಪಲ್ಲವಿ ಹಿಂಗ ಅಳಿಗಾಡ್ತಾರಂದ್ರ ನೀ ಹಾರ ಹೋಗುದಿಲ್ಲ.
ಆ ಹಾ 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 ಏ ಹಾಡಪ್ಪ ಹಾಡು.
ಹಾಡ್ಲ,
ಹಾಂ, ಬಾಯಿಲನ ಹಾಡು.
ಬೈಲಾಡ್ತಾನ.
ಹಾಂ
ಕಾಂತಿ ಬೆಳ್ಳಿ ಚುಕ್ಕಿ ಹಂಗ ಹಳದಾಗ ತೊಳೆದ ಮುತ್ತಿನಂಗ ಪಲ್ಲವಿ ಬಿಲಾಲ್ ಗೋಟೆ ಹೇಳತಾನ ಮನಸೈತಿ ಇಕ್ಕಿ ಬಾಲ.
ಹೌದಾ ಮಗನ?
ಸೈಡ್ ಸೈಡ್ ಸರಿ, ನೀ ಸೈಡ್ ಸರಿ, ನೀ ಸೈಡ್ ಸರಿ ಬಾಬಾ, ಸೈಡ್ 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 ಸರಿ,
ಏ ಮಗನ, ಏ ಏ ಏ ಮಗನ ಬಿಟ್ರೆ ಇಲ್ಲಿ ಶೆಟ್ಗೆ ಯಾವ ಆಮೇಲೆ.
ಸೈಡ್ ಸರಿ, ಹಿಡು ಹಿಡು ಬೋಂಕ್ ಅನಿಸ್ತಾನ.
ಏಯ್ ಮಗನ ಎಲ್ಲ ಏ ಮಗನ ಗಾದೆ ಮಾತಂದ್ರೆ ಹೇಳ ಮಗನ.
ಆ ಗಾದೆ ಮಾತಂದ್ರೆ ಹೊಸ್ದಾಗಿ ಗಂಡ ಅಂತ ಮದುವೆ ಇರ್ತಾರ,
ಹಾ ಹಾ ಮಗನ ಮದುವೆ ಜನ ಗಂಡ ಐತಿ ಮದುವೆ ಆಗಿರ್ತಾರೋ ಯಾಕ ಮಾಡ್ಸವಿದ್ದೇನ ಅಲ್ಲ ಮಗನ.
ಮತ್ತೆ ನಿಂದ ಆಗೈತೇನ? ಹಂಗ ಏಟ್ರ ಮಾಡ್ಕೊಳವ ಸರ್. ಹೊಸ್ದಾಗಿ ಗಂಡ ಅಂತ ಮದುವೆಗೆ ಇರ್ತಾರ, ರೂಮ್ನಾಗ ಹೊಕ್ಕಾರ, ಚಿಲ್ಕ ಹಾಕತ್ತಾರ, ಸಾವ್ಕಾಶ ನಡ್ಕೊತ ಹೊಕ್ಕಾರ, ಗಾದೆ ಮ್ಯಾಗ ಕುಂದಿರ್ತಾರ, ಗಾದೆ ಮ್ಯಾಗ ಕುಂತ
ಹಾ ರೂಮ್ನ್ಯಾಗ ಹೋಗ್ಕಾರ, ಚಿಲ್ಕ ಹಾಕೋತಾರ, ಸಾವಕಾಶ ನಡ್ಕೋತ ಹೋಗಿ ಗಾದಿ ಮ್ಯಾಗ ಕುಂತ. ಹಾ ಏನ್ ನಿನಗೇನು ಶೆಟ್ ಬ್ಯಾಂಡ್ ಬರ್ತೈತೇನ?
ಹಂಗಲ್ಲದು, ಗಾದೆ ಮ್ಯಾಗ ಕುಂದಿರ್ತಾರ, ಗಾದೆ ಮ್ಯಾಗ ಕುಂತ
ಹ್ಞೂ ಗಾದಿ ಮ್ಯಾಗ ಕುಂಡಿರ್ತಾರೆ. ಹಾ ಏ ಬಹುಶಃ ಈ ಮಗ್ಗ ಕುದುರೆ ಜಡ್ಡೆ ಇರ್ಬೇಕು ಇವಂಗ
ಹಂಗಲ್ಲ ಪಿಲ್ ಹೇಳ್ಬೇಕದು.
ಫೀಲ್.
ಹಾ ಗಾದೆ ಮ್ಯಾಗ ಕುಂದಿರ್ತಾರ, ಗಾದೆ ಮ್ಯಾಗ ಕುಂತ ಗಜು ಗುಜು ಗಜು ಗುಜು
ಹಾ ಹಾ ಗಾದಿ ಮ್ಯಾಗ ಕುಂತು ಮುಂದೆ ಏನಾಕೈತಿ? ಹಾ ಹಾ ಏ ನಾವು ಮಗನ
ಗಾದೆ ಮ್ಯಾಗ ಕುಂತ ಮಾತಾಡೋಕೆ ಗಾದೆ ಮಾತಾಡ್ತಾರು. ನೀ ಎಲ್ಲಿಗೆ ಹೋದಿ?
ಹೇಳಿ ಇಲ್ಲೇ ಹರ್ನಾಳದಾಗದು.
ಹಾ
ಹೋಲ್ ಬಿಡ ಮಗನ. ಈ ಗುಣಾಕಾರ ಭಾಗಾಕಾರ ಸಂಧಿ ಬಗ್ಗೆ ಕೇಳ್ತನು. ಸಂಧಿ ಅಂದ್ರೆ ಏನು ಹೇಳ ಮಗನ?
ಸರ್, ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಅದು ಸಂಧಿ ಎನ್ನೂರು, ಮಂದಿ ಎನ್ನೂರು, ಹಂದಿ ತಂದಿ ಎನ್ನೂರು.
ಹಾ ಹಾ ಮತ್ತು ನೀವು ಹೋದ್ರ ಮತ್ತು ನಾವು ಹೋದ್ರ ಒಳ್ಳೆ ನಿಂಗೊಂದು ನಾಟಕ ಡೈಲಾಗ್ ಹೇಳ್ಬಿಡ್ತೀನಿ, ಅದನ್ನ ಮಾಡ್ತಿ.
ಹಾ ಮಾಡ್ತೀನಿ ಸರ್.
ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತಾವನ ಶಿವರಾತ್ರಿ,
ಏ ಮಗನ ಸತ್ಯವಾನ ಸಾವಿತ್ರಿ.
ಸತ್ತಾವನ ಶಿವರಾತ್ರಿ
ಏ ಶಿವರಾತ್ರಿ ಆಗಿ ಹೋಗಿ ದೀಪಾವಳಿ ಆತು ಹೊಳೆ ತಿರುಗಿ ಮಗನ. ಹೋಲ್ಬಿಡ. ಆ ನಾಟಕದಾಗ ನೀ ಹೆಣ್ಣು ಪಾತ್ರ ಮಾಡ್ಬೇಕು.
ನೆನಪಾತ್ರ ಆಗುದಿಲ್ಲ, ನಾ ಗಂಡಸನು.
ಹಾ ಯಾಕ ನೀ ಏನಾರ ಹೆಣ್ಣು ಪಾತ್ರ ಚಂದಂಗೆ ಮಾಡಿದೆ ಅಂದ್ರೆ ಆ ಪಲ್ಲುನ ಕಡೆಯಿಂದ ಉಮ್ಮ ಕೊಡಿಸ್ತೀನಿ.
ಹೌದಾ?
ಹಾ ಮಾಡ್ತಿಲ್ಲ ಏನಿಲ್ಲ, ನೀನ ಸತ್ಯವಾನ ಸಾವಿತ್ರಿ, ನಿನ್ನ ಗಂಡ ಸತ್ತು ಬಿದ್ದಾನ.
ಆಯ್ತು, ಓಕೆ. ಹಾ ಹಾ ನನ್ನ ಗಂಡ ಅಲ್ಲದನ,
ಹೌದು
ಹಾ ಯಾವ ಹುಡುಗನ ಕಳ್ಸ್ಬಾ, ಹತ್ತಿ ಬರೋ ಮೇಲ. ಏ ಕಬಲ್ಸ್ ಏನು ಮಾಡಂಗಿಲ್ಲ ಬರ್ಲೆ. ಹತ್ತು ಜಿಗಿ ಹತ್ತು ಮ್ಯಾಗತ್. ಶಬಾಷ್. ಏನೇನು ಹೆಸರ? ಸಂಪತ್ ಕುಮಾರ. ಇಲ್ಲಿ ಆಟ ಮಾಡ್ಕೋ. ಹಾ ಶಬಾಷ್, ಹಂಗ ಮಾಡ್ಕೋ. ಹಾ ಕೈಲಿ ಇಟ್ಕೋ, ಕಣ್ಣು ಮುಚ್ಚು, ಈ ನಾಟಕದಾಗ ಸತ್ತೀನಿ. ಇವ ನಿನ್ನ ಗಂಡ.
ಇವ ನನ್ನ ಗಂಡ, ನನಗೆ ಓದೋದಲ್ಲ ಇವ.
ಹಾ
ಅನ್ಕೋ ಅನ್ಕೋ.
ಹಂಗತ್ ಇಟ್ಕೊಳ್ಳಿ. ಏ ಇಟ್ಕೊಳ್ಳಿ ಗಪ್ಪ.
ಆಕಿದೇನು ಕೇಳಕ್ಕೀಗ? ಆಕಿದ ತಂಡ ತಿಂಡಿನ ಬಿಡಿಸ್ತ ಮತ್ತ.
ಏ ಬೇಡ ಗಪ್ಪ.
ಮೊದ್ಲ ತಂಡಿ ತಂಡಿ ದಿನ
ಹೇಯ್
ಹಾ
ಐತೆ. ಏ ಏ ಅಲ್ಲ ಏ ಏ ಅಲ್ಲ,
ಶೆಡ್ಡಿಗೆ ಬರ್ಬೇಕಾರ ಶೆಡ್ಡಿಗೆ ಬರ್ಬೇಕಾರ ಚಡ್ಡಿ ಗಟ್ಟಿರ್ಬೇಕು. ಹಾ
ನಾ ಅವಾಗ ಹೇಳಿನ ಮಾತಾಡ್ಬೇಕಾದ್ರೆ ಸ್ವಲ್ಪ ಮಾತಾಡ್ಬೇಕ. ಹೈಟ್ ಕಮ್ ಫೈಟ್ ಜಾಸ್ತಿ.
ಏಯ್ ಛೀ.
ಇಲ್ಲ ಏ ಲಾ ಮಗನ ಹೋಗ್ಬಿಡಲೇ.
ಗಜ ಗಜ ಮಾಡಿ ಎದ್ದು ಬಿಡುದ ಆ ಕಡೆ.
ಏ ನೀ ಹೆಣ ಅದಿಯಪ್ಪ, ನಗಬೇಡ, ಕಣ್ಣು ಮುಚ್ಚು ಸಾತಿ. ಹಾ ಹಾ, ಇವ ನಿನ್ ಗಂಡ ನೋಡು.
ಮತ್ತರ ಇವ ನನ್ನ ಗಂಡ.
ಹಾ, ಏನಾತ ಏನಾತು?
ಏ ಮತ್ತರು ಜಿಪ್ ಹಾಕೊಂಡಿಲ್ಲ ಅವ.
ಏ ಸಂಪತ್ ಜಿಪ್ ಹಾಕೋಲಿ. ಏ ಹಾಕೊಂಡ.
ಹಾಕೊಂಡ ನಾನು.
ಏ ನೀ ಶರ್ಟ್ ಕೆಳಗೆ ಜಾಗಲಿ ಸಂಪತ್ತ.
ಹಾ, ಶರ್ಟ್ ಕೆಳ ಜಗ್ಗು, ಪ್ಯಾಂಟ್ ಮೇಲೆ ಜಗ್ಗ.
ಈ ಗಪ್ಪು ಅಪರೂಪಕ್ಕೆ ಹೆಣ ಸಿಕ್ಕೈತಿ. ಹೋಗ್ಲಿ ಬಿಡ, ಒಂದು ಡೈಲಾಗ್ ಬರ್ತೈತಿ, ಲಕ್ಷ ಕೊಟ್ಟು ಕೇಳ.
ಹಾ, ಕೇಳ್ತಾನ.
ಅಸ್ಲತ್ರೋ ಬಿಸ್ಲತ್ರ.
ಇಲ್ಲಿ ಒತ್ತರು, ಇಲ್ಲಿ ಒತ್ತರು.
ಲೇ ಲೇ, ಗಂಡ ಸತ್ತಾನ ಎಲ್ಲಿ ಕಣ್ಣಾಗ ನೀರು ಬರಾಕತ್ತಾವನ. ಅಳು ನೋಡು, ಗಂಡ ಸತ್ತಾನ ಹೆಂಗೆ ಅಳ್ತಿ ತೋರ್ಸು.
ಅಳ್ಳ
ಹಾ, ಹೆಂಗೆ ಅಳ್ತಿ ನೋಡು ತೋರ್ಸು. ಅವ್ವ ಹೆಂಗೆ ನಡೀತಾಳ ನೋಡು. ಇದೇನಾ
ಓಡ್ನಿ ಇದು ಪಲ್ಲವಿಂದ
ಯಾರ್ದು? ಓಹೋ ಹೋ, ಇದೇನು?
ಕಣ್ಣೀರು.
ಓಹೋ ದುಃಖ.
ಅಳು ಬರ್ಬೇಕಿಲ್ಲ.
ಓಹೋ ಹೋ, ಫೀಲ್ ಕೊಡು, ಫೀಲ್, ಒಂದೇ ಫೀಲ್.
ಮೊದ್ಲ ಪಿಲಿ ಕೊಡ್ಲ.
ಹಾ, ಅಟ್ಟು ಬೇಡಲೇ, ಇಟ್ಟ ಸಾಕ. ಹಾ, ಹೆಣ ಅಲ್ಲಿ ಐತಿ ಹೇಳಿ ನೋಡು ಹೆಂಗೆ ಅಳತಿ. ಹಾ ಅಳ. ಅವ್ವ ಮೈಯಾಗ ಎಲ್ಲ ತುಂಬಾಕತ್ರನ.
ಬಂತಡ್ರಿ ಸರ್.
ಹಾ ನೋಡು ಸೊಂಡಿ, ನೋಡು ಸೊಂಡಿ.
ಇಲ್ಲೇ ದೇವ್ರ ಇಬ್ಬರಿಗೆ ದಾಟೈತಡ್ರಿ.
ಹಾ ನೋಡ, ಬ್ರಿಡ್ಜ್ ದೇವ್ರ ಇಬ್ಬರಿಗೆ ಬ್ರಿಡ್ಜ್ ಆಗೈತಿ ಅದು ಸೊಂಡಿ. ಸೋತ ಇನ್ನು ಆ ಮಾಯಕ್ಕೆ ಅವ್ರಿಬ್ರು ಮುಟ್ಟುದಿಲ್ಲ ಇನ್ನು. ಏಯ್ ಏ
ಏ
ಆವಾಜ್ ಏನು ಮುಂದೆ ಬಿಡಾತಿ ಹಿಂದೆ ಬಿಡಾತಿ.
ಇಲ್ಲೇ ಬಾ, ಇಲ್ಲೇ ಬಾ, ಪೈಲ ಇಲ್ಲೇ ಬಾ, ಪೈಲ ಇಲ್ಲೇ ಬಾ. ನಾನು ರೆಡಿನ ಇದೀನಿ ಬಾ.
ಅಯ್ಯಯ್ಯ ವಾದ ಪರ್ಸಲ ಗಂಡ ವಾದ.
ಇಲ್ಲಿ ಬಾ, ಏಯ್
ಅಯ್ಯಯ್ಯ ಲಲ ಗಂಡ ವಾದ, ಲಲ ಗಂಡ ವಾದ ಬರ
ಯಾಕ ಯವ್ವ ಏನಂತ
ವಾದ
ನಿನ್ನ ಗಂಡ ಹಾನ ಅನುಕೂಲ ಆತಲ್ಲ.
ವಾದ ವಾದ.
ಈ ಮಾತಿನ ಅರ್ಥ ಏನು ಹೇಳಿ ನೋಡ್ಲೋಗ್ರ.
ಇನ್ನ ಗೊತ್ತಾಗ್ಲಿಲ್ಲ.
ಹಾ
ನಿನ್ನ ಗಂಡ ವಾದ್ರ ಏನತ್ ನಾ ಇಲ್ಲ ನಂದವ.
ಹಾ
ಆ ಆ ಸ್ಕೆಚ್ ಆದ್ರೆ ಉಪಯೋಗ ಇಲ್ಲ.
ಭಾರಿ ಸ್ಕೆಚ್ ಹಾಕ್ಯ ನಾವು.
ನಾನು ಗಂಡಸದನು, ನಾನು ತಗೊಂಡ ಕೋಲಾಟ ಅವನು. ಅಯ್ಯಯ್ಯ ಏ ಲಕ್ಷ್ಮಿ
ಏ
ಪಲ್ಲು, ಅಯ್ಯಯ್ಯ ನನ್ನ ಗಂಡ ವಾದ.
ಏ
ಸಂಪತ್ತ ಸಂಪತ್ ಕುಮಾರ್ ಏನಾರ ನೋಡಿ ಅಂಜಿ ಗಿಂಜಿ.
ಅಯ್ಯಯ್ಯ ನೀ ಎಲ್ಲೂ ನೋಡಂಜ ಬೇಡಪ್ಪ. ನಿನ್ನ ಸಂಬಂಧ ನಾ ಗೋಕಾಕದಿಂದ ಎರಡು ಕರಿ ಗುಲಾಬ್ ಜಾಮ್ ತಂದನು. ನಿನಗೊಂದು ಆಕತಿ, ನನಗೊಂದು ಆಕತಿ ಚುಪ್ಪ. ಏ ಬಾಳ್ ನೋಡಂಜತ್ತಪ್ಪ, ಚಡ್ಡಿ ಕೆಳಗ್ ಜಗ್ತನ್ ತಡಿ. ಅಯ್ಯ ಲಲ ಗಂಡವಾದ ಜಾತ್ರೆ ಮಾಡಂದ.
ವಾದಲ್ಲೋ ಲಲಗಂಡ, ನೀವಾದ್ರ ಜಾತ್ರೆ ಮಾಡೋರು ಯಾರೋ ಲಲಗಂಡ.
ಹೌದು, ನಿನ್ನ ಗಂಡ ಇರ್ಲಿ ಬಿಡು ಪಾಪ, ಅಲ್ಲೇ ಮನೆಗೆ ಶಿರ್ಸಿ ಅವ್ನು ಹೇಳ ಸ್ವಲ್ಪ ಹೇಳೋ ದೋಸ್ತ. ಏ, ಜೋರಾದ ಚಪ್ಪಾಳೆ ಕೊಡ್ರಪ್ಪ ನಮ್ಮ ಸಂಪತ್ಗೆ. Thank you so much. ಏ ಭಾರಿ ಮಾಡ್ತೀನಿ ಮಗನ ಪಾತ್ರ. ಫೋನ್ ಬತ್ ನೋಡಿ ತೆಗಿ ಮಗನ. ಫೋನ್ ತರಬೇಡ ಅಂದ್ರೆ ಫೋನ್ ತಂದೆ ಆ ಮಗನ. ರಿಸೀವ್ ಮಾಡ. ಏ ಬೂಟ್ ಯಾಕೆ ಬಿಚ್ಚತಿ?
ಬೂಟನು.
ಹ್ಞೂ, ಚಪ್ಪಲಿ ಯಾಕೆ ಬಿಡತ್ತಿಲ್ಲ?
ಸರ, ನಿಮ್ಮ ಕಾಲದಾಗ ಟಚ್ ಮಾಡೋ ರಿಷ್ ಹಾಕಿದ್ದು.
ಹಾಂ. ಹ್ಞೂ.
ನಮ್ಮ ಕಾಲದಾಗ ಹಂಗಲ್ಲ.
ಹಾಂ.
ಎರಡು ಕಾಲ್ ಮಾರ್ ಬಡ್ದಾಗ ರಿಷ್ ಹಾಕವು.
ಹೊಲ ಮಗನ ಮಾತಾಡ.
ಮನಿ ಫೋನ್ ಮಮ್ಮಿ.
ಹಾಂ, ಮಾತಾಡ ಮಾತಾಡ.
ಹಲೋ ಮಮ್ಮಿ.
ಹ್ಞೂ.
Hello daddy.
ಹ್ಞೂ, ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ. ಇಂಗ್ಲೀಷ್ ಒಳಗೆ ಮಮ್ಮಿ ಡ್ಯಾಡಿ ಆಯ್ತು ಮಗನ. ಅಚ್ಚ ಕನ್ನಡದಾಗ ಮಾತಾಡೋದು ಕಲಿ. ಯವ್ವಾ ತಾಯಿ.
ಚಿಲ್ಲರ್ ಇಲ್ಲಿ ಮುಂದಾಗ.
ಹಾಂ ಹಾಂ ಮಗನ.
Hello mummy, what? I can't believe this.
ಓ.
क्या भाई?
ಹ್ಞೂ.
हाँ, मैं यात्रा करने से आने का लेट होते.
ಹ್ಞೂ.
हाँ, ठीक है, रखो.
ಏ ಮಗನ, ಮತ್ತೆ ಮತ್ತೆ ಯಾಕೆ ಬಿಡ್ಯಾಕೈತಿ?
ಕಟ್ಟ ನೀ ಮೈ ಮಾಡ್ತಾಳೆ ಕಟ್ಟ.
ಓಹೋ, ಇರ್ಲಿ ಇರ್ಲಿ ಬಾ ಮಗನ.
ಸರ್.
ನಾಳೆ ಹತ್ತು ಗಂಟೆಗೆ ಸಾಲಿಗೆ ಬಾ ಮಗನ, ತಪ್ಪಸ್ಬೇಡ.
ಹಾ, ಬರ್ತಾನ.
ಯಾಕಂದ್ರೆ ನಾಳೆ ಸಾಲಾಗ ಇನ್ಸ್ಪೆಕ್ಷನ್ ಐತಿ, ಅದಕ್ಕೆ ಹತ್ತು ಗಂಟೆ ತಪ್ಪಿಸ್ಬೇಡ.
ಓಕೆ ಓಕೆ.
ಬರ್ತೀಯಲ್ಲ? ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ ನಮ್ಮ ಹಾಸ್ಯ ಕಲಾವಿದರಿಗೆ. ಮತ್ತೆ ನಿಮ್ಮನ್ನ ತದನಂತರ.